ಕವಿತೆ ಶೀರ್ಷಿಕೆ ಬಾಲ್ಯದ ಮನೆ. ನಿನ್ನೆ ಹಳೆಯ ಕೆಲವು ವಸ್ತುಗಳು ಮನೆ ಬಾಗಿಲಿಗೆ ಬಂದ ವ್ಯಾಪಾರಿಗೆ ಕೊಡಲು ನಿರ್ಧರಿಸಿ ಮೈಮುರಿದ ಕೆಲವು ವಸ್ತುಗಳನ್ನ ತಕ್ಕಡಿಯ ಸಮಾನತೆಯ ಬೆಲೆಗೆ ನೀಡಿದೆ. ಆತ ನಾನು ಮತ್ತೆ ತಿರುಗಿ ಬಂದು ನಿಮ್ಮ ಹಣ ಪಾವತಿಸಿ ಎಲ್ಲಾ ವಸ್ತುಗಳನ್ನ ಕೊಂಡು ಹೋಗುವೆ ಅನ್ನುತ್ತಿರುವಾಗಲೇ ಆತ ನಾನು ಮತ್ತೆ ತಿರುಗಿ ಬಂದು ನಿಮ್ಮ ಹಣ ಪಾವತಿಸಿ ಎಲ್ಲ ವಸ್ತುಗಳನ್ನ ಕೊಂಡು ಹೋಗುವೆ ಎನ್ನುತ್ತಿರುವಾಗಲೇ ಅಲ್ಲೇ ಕಣ್ಣಿಗೆ ಬಿದ್ದ ಧೂಳು ಹಿಡಿದಿದ್ದ ಪೆಟ್ಟಿಗೆ ತೆರೆದಾಗ ಅಲ್ಲೇ ಕಣ್ಣಿಗೆ ಬಿದ್ದ ಧೂಳು ಹಿಡಿದಿದ್ದ ಪೆಟ್ಟಿಗೆ ತೆರೆದಾಗ ಅದರಲ್ಲಿದ್ದ ಹಳೇ ಮನೆಯ ಚಿತ್ರಗಳು ಕಣ್ಣಿಗೆ ಬಿದ್ದವು. ಅದರಲ್ಲಿದ್ದ ಹಳೇ ಮನೆಯ ಚಿತ್ರಗಳು ಕಣ್ಣಿಗೆ ಬಿದ್ದವು. ಕೂತಲ್ಲೇ ಆ ಮನೆಯ ಅಂಗಳದಲ್ಲಿ ಹಾಗೇ ಸುಮ್ಮನೆ ನನ್ನ ಚಿತ್ತ ಒಮ್ಮೆ ಸುತ್ತು ಬಂತು. ಹಳೆಯ ನೆನಪಿನ ಕಥೆಗಳು ಕಣ್ಣ ಮುಂದೆ ಮೆಲ್ಲನೇ ನಡೆಯತೊಡಗಿತು. ಮನೆಯ ಅಂಗಳದ ಮರ ಮನೆಯ ಅಂಗಳದ ಮರ ಆಗಾಗ ತರಗೆಲೆ ಉದುರಿಸಿ ಅಂಗಳ ಚಂದಗೊಳಿಸುವ ಕಷ್ಟವನ್ನ ಕೊಟ್ಟರೆ ಉರಿ ಬಿಸಿಲಿನಲ್ಲಿ ಮನೆಯ ಸುತ್ತಲೂ ನೆರಳಾಗಿ ಅದೇ ಮರ ನಮ್ಮನ್ನ ಅಪ್ಪಿ ಹಿಡಿಯುತ್ತಿತ್ತು. ಮನೆಯ ಮುಂಭಾಗದಿ ಕಟ್ಟಿದ ಕ್ರಿಸ್ತನ ಶಿಲುಬೆ ಮನೆಯ ಮುಂಭಾಗದಿ ಕಟ್ಟಿದ ಕ್ರಿಸ್ತನ ಶಿಲುಬೆ ನಾನು ಶಿಸ್ತಿನ ಪಾಠ ಮರೆತಾಗಲೆಲ್ಲ ನನ್ನ ತಂದೆ ಮೊಣಕಾಲೂರಿಸಿ ಅದೇ ಶಿಲುಬೆಯ ಮುಂದೆ ಕೈಜೋಡಿಸಿ ನಿಲ್ಲಲು ಹೇಳುವ ದಿನವನ್ನ ನೆನಪಿಸುತ್ತಿತ್ತು. ಮನೆಯ ಹಿಂದಿನ ಜಾಗವೆಲ್ಲ ಆಡಿದ ಆಟಗಳು ಬಾಲ್ಯದ ಸಣ್ಣಪುಟ್ಟ ನಲಿವಿನ ಕ್ಷಣಗಳಲ್ಲಿ ಮೈಮರೆಸುತ್ತಿತ್ತು. ಮನೆಯ ಒಳಗೆ ಪ್ರವೇಶಿಸಿದಾಗ ತಂದೆ, ಅಲ್ಲೇ ಹತ್ತಿರದಲ್ಲಿ ಅಮ್ಮ, ಪಕ್ಕದಲ್ಲೇ ಅಕ್ಕ, ತಂಗಿ, ಅಣ್ಣ, ತಮ್ಮನ ಜೊತೆ ಕಳೆದ ಒಲವಿನ ಸಂತಸದ ದಿನಗಳ ಸಾಗರದಲ್ಲೇ ಮುಳುಗಿಸಿತು. ಮನೆಯ ಮುರಿದ ಕಿಟಕಿ ಬಾಗಿಲು ಮತ್ತು ಪೀಠೋಪಕರಣಗಳು ನನ್ನ ನೋಡಿ ಮಂದಹಾಸ ಬೀರುತ್ತಿದ್ದರೆ ಮನೆಯ ಮುರಿದ ಕಿಟಕಿ ಬಾಗಿಲು ಮತ್ತು ಪೀಠೋಪಕರಣಗಳು ನನ್ನ ನೋಡಿ ಮಂದಹಾಸ ಬೀರುತ್ತಿದ್ದರೆ ಅದರಲ್ಲಿ ಕಾಲು ಮುರಿದ ಕುರ್ಚಿಯೊಂದು ನೀನೇ ನನ್ನ ಕಾಲು ಮುರಿದೆ ಅನ್ನುತ್ತಾ ಅಜ್ಜಿಯಂತೆ ಬೊಚ್ಚು ಬಾಯಲ್ಲಿ ನಕ್ಕಾಯಿತು. ನಾನು ಇನ್ನೂ ಕನಸಿನ ಸಾಗರದಲ್ಲಿ ಮುಳುಗೇಳುತ್ತಿರಲು ನಾನು ಇನ್ನೂ ಕನಸಿನ ಸಾಗರದಲ್ಲಿ ಮುಳುಗೇಳುತ್ತಿರಲು ಯಾರೋ ನನ್ನ ಬೆನ್ನು ತಟ್ಟಿದ ಹಾಗಾಯಿತು. ಅಕ್ಕಪಕ್ಕದ ಮನೆಯ ಹಳೆಯ ವಸ್ತುಗಳನ್ನು ಒಟ್ಟುಗೂಡಿಸಿ ತಂದ ವ್ಯಾಪಾರಿ ನೀವು ಯಾವ ಕನಸಲ್ಲಿ ಮುಳುಗಿದ್ದೀರಿ ಎನ್ನುತ್ತಾ ಕೊಟ್ಟ ಕಾಸು ಸರಿಯಾಗಿ ಇದೆಯಾ ನೋಡಿ ಎಂದು ಹೊರಟು ಹೋದನು. ಕನಸಿನ ರಥದಿಂದ ಬಿದ್ದ ಕ್ಷಣವೇ ನನ್ನ ಮುಂದೆ ನಾಲ್ಕಂತಸ್ತಿನ ನಾನೇ ವಾಸವಿದ್ದ ಮನೆಯಿದ್ದರು ಮನ ಮತ್ತೆ ಹಳೆ ಮನೆಯನ್ನೇ ಹಂಬಲಿಸಿದರು. ನನ್ನ ಮುಂದೆ ನಾಲ್ಕಂತಸ್ತಿನ ನಾನೇ ವಾಸವಿದ್ದ ಮನೆಯಿದ್ದರೂ ಮನ ಮತ್ತೆ ಹಳೆ ಮನೆಯನ್ನೇ ಹಂಬಲಿಸಿದರು. ಅಸಹಾಯಕನಾಗಿ ಕುಳಿತಲ್ಲೇ ಭಾವುಕನಾದೆ. ಬಾಲ್ಯದ ದಿನಗಳನ್ನ ಕಳೆದ ನಮ್ಮ ಹಳೆ ಮನೆಯ ನೆನಪಿನ ಕನ್ನಡಿ ಒಡೆದು ಚೂರಾಗುತ್ತಿರಲು ಬಾಲ್ಯದ ದಿನಗಳನ್ನ ಕಳೆದ ನಮ್ಮ ಹಳೆಯ ಮನೆಯ ನೆನಪಿನ ಕನ್ನಡಿ ಒಡೆದು ಚೂರಾಗುತ್ತಿರಲು ನನ್ನ ಕಣ್ಣುಗಳು ಮಾತ್ರ ಕಣ್ಣೀರಿನಲ್ಲೇ ಮುಳುಗಿದ್ದವು. ನನ್ನ ಕಣ್ಣುಗಳು ಮಾತ್ರ ಕಣ್ಣೀರಿನಲ್ಲೇ ಮುಳುಗಿದ್ದವು.